ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ಅತ್ಯುನ್ನತ ಗುಣಮಟ್ಟದ ಔಷಧಿಗಳು ಅತಿ ಕಡಿಮೆ ಬೆಲೆಗೆ ಜನಸಾಮಾನ್ಯರಿಗೆ ದೊರೆಯುತ್ತಿದ್ದು, ರಾಮನಗರ ಜಿಲ್ಲೆಯಲ್ಲಿ ಸಾರ್ವಜನಿಕರಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಮತ್ತು ನಮಗೆ ಈ ಜನೌಷಧಿ ಮಳಿಗೆಯಿಂದ
ದೂರದರ್ಶನದೊಂದಿಗೆ ಸ್ಥಳೀಯರಾದ ಹೇಮಾ, ಜನೌಷಧಿ ಕೇಂದ್ರದಲ್ಲಿ ಗುಣಮಟ್ಟದ ಔಷಧಿಗಳು ಕಡಿಮೆ ಬೆಲೆಗೆ ಸಿಗುತ್ತಿವೆ. ಇದರಿಂದ ಹಣ ಉಳಿತಾಯವೂ ಆಗುತ್ತಿದೆ. ಇಂತಹ ಒಳ್ಳೆಯ ಯೋಜನೆಗಳಿಂದ ಕೇಂದ್ರ ಸರ್ಕಾರವನ್ನು ಅಭಿನಂದಿಸುವುದಾಗಿ ತಿಳಿಸಿದರು.
ಹಾಗಾಗಿ ನಮಗೆ ತುಂಬ ಆರೋಗ್ಯನೂ ಚೆನ್ನಾಗಿದೆ, ಇದರಲ್ಲಿ ಏನೂ ತೊಂದರೆ ಇಲ್ಲ, ಆರೋಗ್ಯ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಈ ಔಷಧಿಯಿಂದ ನಮಗೆ ತುಂಬ ಸಹಾಯ ಆಗಿದೆ, ಹೆಲ್ಪ್ ಆಗಿದೆ.
ಜನೌಷಧಿ ಕೇಂದ್ರ ತುಂಬ ಬಡವರು
ಇನ್ನೋರ್ವ ಸ್ಥಳೀಯ ಸ್ವಾಮಿ, ಬಡಜನರಿಗೆ ಜನೌಷಧಿ ಕೇಂದ್ರದಲ್ಲಿ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗುತ್ತಿರುವುದು ವರದಾನವಾಗಿದೆ ಎಂದರು.
160 ರೂಪಾಯಿ ಕೊಡೋ ಜಾಗದಲ್ಲಿ 17-20 ರೂಪಾಯಿ ಬೀಳ್ತದೆ. ತುಂಬ ಬಡವರಿಗೆ, ಪ್ರತಿ ಆಲ್ರೌಂಡು ಜನ ಎಲ್ಲರಿಗೂ ತುಂಬ ಚೆನ್ನಾಗಿದೆ. ದಯವಿಟ್ಟು ತಗೊಳ್ಳಿ, ಯಾವುದೇ ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿದೆ. ಮೋದಿಯವರು ಬಡ ಜನರಿಗೆ ಅಂತ ಔಷಧಿನ ಕಡಿಮೆ ಮಟ್ಟದಲ್ಲಿ ಮಾರ್ತಾ ಇದ್ದಾರೆ. ಅದನ್ನು ತುಂಬ ಜನರಿಗೆ ಅನುಕೂಲ ಆಗುತ್ತೆ ನಮ್ಮಂಥವ್ರಿಗೆಲ್ಲ.
ನಾವು ಇಲ್ಲಿ
ಸ್ಥಳೀಯರಾದ ಸುನೀತಾ, ಇತರೆ ಔಷಧ ಅಂಗಡಿಗಳಲ್ಲಿ ಅತಿ ಹೆಚ್ಚಿನ ಬೆಲೆಗೆ ದೊರೆಯುವ ಅದೇ ಔಷಧಿಗಳು ಕಡಿಮೆ ಬೆಲೆಗೆ ಜನೌಷಧಿ ಕೇಂದ್ರದಲ್ಲಿ ಸಿಗುತ್ತಿವೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ತುಂಬ ಉಳಿತಾಯನೂ ಆಗ್ತಿದೆ ಮತ್ತು ಆರೋಗ್ಯನೂ ತಕ್ಕ ಮಟ್ಟಿಗೆ ಸುಧಾರಿಸುತ್ತೆ.
ನಾನು ಇಲ್ಲಿ
ಜನೌಷಧಿ ಕೇಂದ್ರದ ಮಾಲೀಕ ಕೃಷ್ಣ, ಕಳೆದ 7 ವರ್ಷದಿಂದ ಜನೌಷಧಿ ಕೇಂದ್ರವನ್ನು ನಡೆಸುತ್ತಿದ್ದು, ಕಡಿಮೆ ಬೆಲೆಗೆ ಗುಣಮಟ್ಟದ ಔಷಧಿ ನೀಡಲಾಗುತ್ತಿದೆ. ಜನರಿಂದಲೂ ಉತ್ತಮ ಸ್ಪಂದನೆ ದೊರೆತಿದೆ ಎಂದು ತಿಳಿಸಿದರು.
ಇದನ್ನ ಅಫಿಷಿಯಲ್ಗಳು, ವಿದ್ಯಾವಂತರು, ವಿಚಾರವಂತರು ಇದನ್ನು ಉಪಯೋಗಿಸ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಕಾರ್ಮಿಕರು, ರೈತ ಬಂಧುಗಳು, ಮಹಿಳೆಯರು ಎಲ್ಲರೂ ಕೂಡ ಈ ಜನೌಷಧಿಯನ್ನ ಪ್ರಯೋಜನವನ್ನ ಪಡೀತಾ ಇದ್ದಾರೆ. ಗುಣಮಟ್ಟದ ಔಷಧಿಗಳು ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ದೊರೀತಾ ಇರೋದ್ರಿಂದ ಜನಗಳಿಗೆ ಇದು ತುಂಬಾ ಉಪಕಾರವಾಗಿದೆ.